Audio Jungle.
ಪಂಚ ಗ್ಯಾರಂಟಿ ಯೋಜನೆಗಳಿಂದ ಬಡವರಿಗೆ ದುರ್ಬಲರಿಗೆ ಅನುಕೂಲವಾಗಿದೆ. ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಆಶಯದಂತೆ ಪಂಚ ಗ್ಯಾರಂಟಿ ಯೋಜನೆಗಳನ್ನು ತಾಲೂಕಿನ ಅರ್ಹರಿಗೆ ತಲುಪಿಸುವ ಕಾರ್ಯದಲ್ಲಿ ತಾಲೂಕಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ನಾಗರಾಜ್ ಮಡಿವಾಳರ ಶಕ್ತಿಮೀರಿ ಕೆಲಸ ಮಾಡುತ್ತಿದ್ದಾರೆ. ಶುಕ್ರವಾರ ತಾಲೂಕ್ ಪಂಚಾಯಿತಿ ಸಭಾಭವನದಲ್ಲಿ ಜರುಗಿದ ತಾಲೂಕಾ ಗ್ಯಾರಂಟಿ ಸಮಿತಿಯ ಪದಾಧಿಕಾರಿಗಳ ಸಭೆಯನ್ನುದ್ದೇಶಿಸಿ ಮಾತನಾಡಿ, ರಾಜ್ಯ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪಂಚ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ನಾರಿ ಶಕ್ತಿ ಮತ್ತು ಅನ್ನಭಾಗ್ಯ ಯೋಜನೆಗಳು ಬಡವರಿಗೆ ಅನುಕೂಲಕರವಾಗಿವೆ. ಗೃಹಲಕ್ಷ್ಮಿ ಯೋಜನೆಯಿಂದ ಗ್ರಾಮೀಣ ಪ್ರದೇಶದ ಮತ್ತು ನಗರ ಪ್ರದೇಶದ ಮಹಿಳೆಯರು ಸ್ವಯಂ ಉದ್ಯೋಗ ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಗ್ರಾಮೀಣ ಪ್ರದೇಶದ ಮಹಿಳೆಯರು ಎಮ್ಮೆ ಹಸು ಕಟ್ಟಿಕೊಂಡು ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಶಕ್ತಿ ಯೋಜನೆ ಯಿಂದ ಕೆಎಸ್ಆರ್ಟಿಸಿ ಸಂಸ್ಥೆಗೆ ಕೋಟಿ ಕೋಟಿ ಹಣ ಲಾಭವಾಗಿದೆ. ಗೃಹ ಜ್ಯೋತಿಯಿಂದ ಗ್ರಾಮೀಣ ಹಾಗೂ ನಗರ ಪ್ರದೇಶದ ಬಡ ಜನತೆಗೆ ನೆಮ್ಮದಿಯ ಜೀವನ ನಡೆಸುವಂತಾಗಿದೆ. ಯುವ ನಿಧಿ ಯೋಜನೆ ಬಡ ಗ್ರಾಮೀಣ ಪದವೀಧರರಿಗೆ ಪ್ರತಿ ತಿಂಗಳು ಹಣ ಸಿಗುತ್ತಿರುವುದರಿಂದ ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ಪೂರ್ಣವಿರಾಮ. ಎಷ್ಟೋ ಪದವೀಧರರು ಈ ಹಣವನ್ನ ಸದುಪಯೋಗಪಡಿಸಿಕೊಂಡು ಬೇರೆ ಬೇರೆ ಉದ್ಯೋಗದಲ್ಲಿ ತೊಡಗಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಧರ್ಮರ ಕೃಷ್ಣಪ್ಪ ಸೇರಿದಂತೆ ಗ್ಯಾರಂಟಿ ಸಮಿತಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ Somanna Yattinahalli, Puligere news T V channel Gadag.
ಅದ್ರ ಜೊತೆಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಕಳೆದ ಎರಡು ವರ್ಷದಿಂದಲೂ ಕೂಡ ಈ ಕಾರ್ಯಕ್ರಮ ಯಾವುದೇ ರೀತಿಯಾಗಿ ನಿಲ್ಲಬಾರದು, ಚಾತು ಚಪ್ಪದಲ್ಲಿ ಬಡವರಿಗೆ ಮುಟ್ಟಬೇಕು, ಒಳ್ಳೆಯ ಕೆಲಸ ಆಗ್ಬೇಕು ಅಂತ ಹೇಳಿ ಭಾರಿ ಇದನ್ನ ಚುರುಕುಗೊಳಿಸುವಂತ ಕೆಲಸ ನಮ್ಮ ಉಸ್ತುವಾರಿ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದರ ಹಿಂದೆ ಕಳೆದ ನಾಲ್ಕು ತಿಂಗಳಿಂದ ತಾಂತ್ರಿಕ ಸಮಸ್ಯೆಗಳಿಂದ ನಾವು ಮೀಟಿಂಗ್ ಅನ್ನು ಜಾರಿ ಮಾಡಿದ್ದಿಲ್ಲ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ರೋಣ ಮತ್ತು ಗಜೇಂದ್ರಗಡ ಲಕ್ಷ್ಮೇಶ್ವರ ತಾಲೂಕು ಸ್ಥಗಿತಗೊಳ್ಳುವಂತ ಇತ್ತು. ಮೊನ್ನೆ ಸರ್ಕಾರ ನಿಯಮಾವಳಿ ಪ್ರಕಾರ ಆದೇಶವನ್ನು ಮಾಡಿದೆ. ಹಾಗಾಗಿ ತಮ್ಮ ಅಧಿಕಾರಿಗಳಲ್ಲಿ ಮೊಟ್ಟ ಮೊದಲಿಗಾಗಿ ನಾನು ತಮಗೆ ತುಂಬಾ ಧನ್ಯವಾದ ಯಾಕೆ ಹೇಳ್ತೀನಿ ಅಂತಂದ್ರೆ, ಮೂರು ತಿಂಗಳ ನಾಲ್ಕು ತಿಂಗಳು ನಾವು ಮೀಟಿಂಗ್ ಮಾಡಿಲ್ಲ ಅಂದ್ರೂ ಸಹ ಕೂಡ ಒಳ್ಳೆ ಪ್ರೋಗ್ರೆಸ್ ಅನ್ನು ಮಾಡಿದ್ದೀರಿ. ನಮ್ಮ ಸದಸ್ಯರು ಫೋನ್ ಮಾಡಿ, ನಾನು ಫೋನ್ ಮಾಡಿ, ಸಾರ್ವಜನಿಕರ ಸಮಸ್ಯೆಗಳನ್ನ ನಾನು ಫೋನ್ ಮಾಡಿದಾಗ ಸ್ಪಂದಿಸಿ ಒಳ್ಳೆ ಕೆಲಸವನ್ನು ಮಾಡ್ತಿದ್ದೀರಿ. ಹಾಗಾಗಿ ಈ ಗ್ರಾಮೀಣ ಮಟ್ಟದಲ್ಲಿ ಹೋಗಿ ಗ್ರಾಮ ಪಂಚಾಯತಿ ವೈಸ್ ಅಡ್ಡಾಡುವಂತ ಆದೇಶವನ್ನು ನಮಗೆ ಸರ್ಕಾರ ಹೊರಡಿಸಿದೆ. ತಾವು ಅಧಿಕಾರಿಗಳು ತಾವು ಕೈ ಜೋಡಿಸಿ, ಯಾಕಂದ್ರೆ ತಮಗೂ ನಾವು ಟೈಮ್ ಕೊಡ್ತೀವಿ. ತಮ್ಮ ಬೇರೆ ಮೀಟಿಂಗ್ ಇದ್ರ ಏನೇ ಒಂದು ಕಾರಣ ಹೇಳಿ ಆ ಗ್ರಾಮಕ್ಕೆ ಹೋಗೋದು ತಪ್ಪಿಸೋದು, ಈ ಗ್ರಾಮಕ್ಕೆ ಹೋಗೋದು ತಪ್ಪಿಸುವಂತ ಕೆಲಸ ತಾವು ಮಾಡಬಾರ್ದ್ರಿ. ಯಾಕಂದ್ರೆ ಇದು ಸರ್ಕಾರದ ninety eight, ninety seven, ninety nine ತಕ್ಕ ಪ್ರೋಗ್ರೆಸ್ ಬಂದ್ರೆ ಇಲಾಖೆ ವೈಸ್ ನಮ್ಗೆ ಒಳ್ಳೆ ಹೆಸರು ಬರ್ತೈತಿ, ಇಲ್ಲಿ ಮಾಡಿರ್ತಕ್ಕಂಥ ಅಧ್ಯಕ್ಷರಿಗೆ ಸದಸ್ಯರಿಗೆ ಹೆಸರು ಬರ್ತೈತಿ ಅಂತ ಈ ಸಂದರ್ಭದಲ್ಲಿ ತಮಗೂ ಹೇಳ್ತಾ.